ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಕೂಳೂರಿನಲ್ಲಿ ನಮ್ಮ ಆಂಟಿ ಮನೆಯಲ್ಲಿ ಹಳೆಯ ಕಾಲದಲ್ಲಿ ಏನು ಯೂಸ್ ಮಾಡ್ತಿದ್ರು ಕೆಲವೊಂದು ಮರದಿಂದ ಮಾಡಿದ ವಸ್ತುಗಳು, ಅದನ್ನು ಪರಿಚಯ ಮಾಡಿಸ್ತೀನಿ. ಕೆಲವೊಂದರದ್ದು ಹೆಸರು ಗೊತ್ತಿಲ್ಲ, ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸಾಧ್ಯವಾದಷ್ಟು ನಿಮಗೆ ವ್ಯೂ ಮಾಡಿ ತೋರಿಸ್ತಿದ್ದೇನೆ. ಇವಾಗ ನಾವೇನು ಕಬ್ಬಿಣ ಅಥವಾ ನಾರ್ಮಲ್ ಸ್ಟೀಲಿಂದ ಮಾಡಿದ ವಸ್ತುಗಳನ್ನು ಯೂಸ್ ಮಾಡ್ತಿದ್ವು, ಅದೇನು ಅದೇ ವಸ್ತುಗಳನ್ನು ಹಳೆ ಕಾಲದಲ್ಲಿ ಮರ ಅಥವಾ ಮಣ್ಣಿನಿಂದ ಮಾಡಿ ಯೂಸ್ ಮಾಡ್ತಿದ್ರು. ನೇಮ್ ಪ್ಲೇಟ್ ಕಾಣಿಸ್ತಿರ್ಬೋದು ನಿಮಗೆ, ಮರದಿಂದಲೇ ಮಾಡಿರುವಂಥದ್ದು. ಇದು ಅಡಿಕೆ ರಾಶಿ ಮಾಡಲಿಕ್ಕೆ ಯೂಸ್ ಮಾಡುವಂತಹ ಸಾಮಗ್ರಿಗಳು. ಹಾಗೆ ನೋಡಿ, ನೇಮ್ ಬೋರ್ಡ್ ಯಾವ ರೀತಿ ಹಳೆ ಕಾಲದಲ್ಲಿ ಯಾವ ರೀತಿ ಕಾಣಿಸ್ತಿತ್ತು ಅಂತ ಹೇಳಿ. ಇದು ಬಂದ್ಬಿಟ್ಟು ನಾವು ನೀರು ಸೇದಲಿಕ್ಕೆ, ಲೈಕ್ ಇವಾಗ ಕೊಡಪಾನ ಯೂಸ್ ಮಾಡ್ತೀವಲ್ವ, ಅದರ ಬದಲು ಅದನ್ನು ಯೂಸ್ ಮಾಡ್ತಿದ್ರು. ಇದು ಕಂಬಳದಲ್ಲಿ ಯೂಸ್ ಮಾಡುವಂಥದ್ದು ವಸ್ತುಗಳು. ಹಾಗೆ ನೇಗಿಲು ಇದೆಲ್ಲ ಕಾಣಿಸ್ತಿರ್ಬೋದು ನಿಮಗೆ. ಕೆಲವೊಂದು ನೀರಿನ ಜಗ್ಗುಗಳಾಗಿರಲಿ ಅಥವಾ ಕಬ್ಬಿಣದ ಶೇಖರಣೆ ಮಾಡುವಂತಹ ವಸ್ತುಗಳಾಗಿರಲಿ, ಕಬ್ಬಿಣದ ಪೆಟ್ಟಿಗೆ ಆಗಿರಲಿ. ಹಾಗೆ ನಾವು ಇವಾಗ ಏನು ಶಾವಿಗೆ ಅಂತ ಹೇಳಿ ಮಾಡಲಿಕ್ಕೆ ಯೂಸ್ ಮಾಡ್ತೀವ, ಆ ಇದೇನು ಕಬ್ಬಿಣದಲ್ಲಿ ಯೂಸ್ ಮಾಡ್ತಿದ್ರು, ಅದನ್ನೇ ಮರದಿಂದ ಯೂಸ್ ಮಾಡ್ತಿದ್ರು. ನೋಡಿ ಯಾವ ರೀತಿ ಕಾಣಿಸ್ತಿರ್ಬೋದು ನಿಮಗೆ, ನೇಗಿಲಾಗಿರಲಿ ಅಥವಾ ಇದು ಕಬ್ಬಿಣದ ಪೆಟ್ಟಿಗೆ. ಇದು ಬಂದ್ಬಿಟ್ಟು ಕುಡುಪು ಅಂತ ಹೇಳ್ತೀವಿ. ಇದು ಶಾವಿಗೆ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡ್ತಿರುವಂಥದ್ದು. ಹಾಗೆ ನೀರಿನ ಜಗ್ಗಿ ಏನಿದೆ ಇವಾಗ ಏನು ಯೂಸ್ ಮಾಡ್ತೀವಿ ಅದನ್ನೇ ಮಣ್ಣಿನಿಂದ ಅಥವಾ ಮರದಿಂದ ಮಾಡಿ ಯೂಸ್ ಮಾಡ್ತಿದ್ರು. ಇದು ಚೆನ್ನಮಣೆ ಕಾಣಿಸ್ತಿರ್ಬೋದು. ಇದು ಎಣ್ಣೆಗಾನ ತೆಗಿಲಿಕ್ಕೆ ಯೂಸ್ ಮಾಡ್ತಿದ್ರಂತೆ. ನೋಡಿ, ಇದು ವಾಸ್. ಹಾಗೆ ಒಂದು ಆನೆದು ಮುಖವಾಡದ್ದು ಡೆಕೋರೇಷನ್ ಇದಿದೆ. ಇದು ಕಬ್ಬಿಣದ ಚೂರಿ. ನಿಮ್ಗೆ ಏನಾದರೂ ಹೆಸರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.